ಗೌರವಾನ್ವಿತ ಮಾಧ್ಯಮ ಆ, ಪ್ರತಿನಿಧಿಗಳೇ, ನನ್ನ ಸಹೋದ್ಯೋಗಿಗಳೇ, ಮಹನೀಯರೇ ಮತ್ತು ಮಹಿಳೆಯರೇ, ಇವತ್ತಿನ ಒಂದು ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ Karnataka amateur boxing association Bengaluru. ಆ, ಈ ಅಸೋಸಿಯೇಷನ್ನು ಕರ್ನಾಟಕದಲ್ಲಿ ಬಾಕ್ಸಿಂಗ್ ಆಕ್ಟಿವಿಟೀಸ್ ಏನಿದೆ, ಗೇಮ್ಸು, ಅದನ್ನೆಲ್ಲ ನಡೆಸ್ಕೊಂಡು ಬರ್ತಾ ಇರೋ ಒಂದು ಅಸೋಸಿಯೇಷನ್ನು. ಈ ಅಸೋಸಿಯೇಷನ್ನು ಆ, ಒಂದು ಆ, ಭಾರತ ದೇಶದ ಮಟ್ಟದಲ್ಲಿರೋ ಬಾಕ್ಸಿಂಗ್ ಫೆಡರೇಷನ್ ಆಫ್ ಇಂಡಿಯಾ ಅದರದ್ದು ಒಂದು ಅಂಗಸಂಸ್ಥೆ. ಹಾಗೆ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ನ ಆ, ಮಾನ್ಯತೆಯನ್ನು ಪಡೆದಿದೆ. ಕರ್ನಾಟಕ ಸರ್ಕಾರದ ಮಾನ್ಯತೆಯನ್ನು ಸಹ ಈ ಸಂಸ್ಥೆ ಪಡೆದಿರ್ತದೆ. ಕರ್ನಾಟಕದಲ್ಲಿ ಎಲ್ಲೇ ಬಾಕ್ಸಿಂಗ್ ಆಕ್ಟಿವಿಟೀಸ್ಗಳಾದರೆ, national level, state level, international level ಆದರೆ ಅದನ್ನು ಕಂಡಕ್ಟ್ ಮಾಡೋ ರೆಸ್ಪಾನ್ಸಿಬಿಲಿಟಿ ಕರ್ನಾಟಕ ಅಮೆಚೂರ್ ಬಾಕ್ಸಿಂಗ್ ಅಸೋಸಿಯೇಷನ್ಗೆ ಸೇರಿದ್ದಾಗಿರುತ್ತದೆ. ಹಾಗೆ ಈ ಸಾರಿ ಆ, ನಾವು ಸುಮಾರು ಕಾರ್ಯಕ್ರಮಗಳನ್ನ ಕಳೆದ ಸಾರಿ ಮಾಡಿದ್ದೀವಿ, ಸ್ಟೇಟ್ ಲೆವೆಲ್ಲು ಮತ್ತು ನ್ಯಾಷನಲ್ ಲೆವೆಲ್ ಕಾರ್ಯಕ್ರಮಗಳನ್ನ. ಈಗ ಈ ಆ, ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂದರೆ, ನಾವು ಒಂದು southern zonal South zone competition, invitation competition ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೀವಿ. ಆ, ತಾರೀಕು twenty third and twenty first twenty third ಈ ನಮ್ಮ ವಿದ್ಯಾನಗರದಲ್ಲಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇದೆ.
Twenty first twenty first to twenty third.
ಆ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನಲ್ಲಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸದರನ್ ಸ್ಟೇಟ್ಸ್ ಏನಿದೆ, ಏಳು ಸ್ಟೇಟ್ಗಳು ಜೊತೆಗೆ ಬೇರೆ ಇನ್ವಿಟೇಷನ್ ಆದ್ದರಿಂದ ಬೇರೆ ಒಂದೆರಡು ಸ್ಟೇಟ್ಗಳು ಸಹ ಬರೋ ಅವಕಾಶ ಇದೆ. ಆ, ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ಬಾಕ್ಸರ್ಸು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಇದು ಎಲೈಟ್ ಗ್ರೂಪ್, ಅಂದರೆ eighteen years to forty two ಇಯರ್ಸ್ವರೆಗೆ boxers ಏನಿರ್ತಾರೆ ಅವರಿಗೆ ಸ್ಪೆಸಿಫಿಕ್ಕಾಗಿ ಕಂಡಕ್ಟ್ ಮಾಡ್ತಾರೆ ಒಂದು ಚಾಂಪಿಯನ್ಶಿಪ್ಪು. ಈ ಚಾಂಪಿಯನ್ಶಿಪ್ಪು ಎರಡು ಮೂರು ದಿವಸ ಸತತವಾಗಿ ನಡೀತದೆ. ಈ ಕಾರ್ಯಕ್ರಮದಲ್ಲಿ ಇನಾಗ್ರೇಷನ್ ಮಾಡೋದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಆ, ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷರು ಮತ್ತು ಎಮ್ ಎಲ್ ಸಿ ಅವರು ಹಾಗೂ ಆ, ಮಾನ್ಯ ಮುಖ್ಯಮಂತ್ರಿಯವರ ಸಂಸದೀಯ ಕಾರ್ಯದರ್ಶಿಗಳಾದ ಕೆ ಗೋವಿಂದರಾಜ್, ಡಾಕ್ಟರ್ ಕೆ ಗೋವಿಂದರಾಜರವರು ಬಂದು ಇನಾಗ್ರೇಷನ್ ಮಾಡೋದಕ್ಕೆ ಒಪ್ಕೊಂಡಿರ್ತಾರೆ. ಈ ಕಾರ್ಯಕ್ರಮದ ಮೂರು ದಿವಸದಲ್ಲಿ ಆ, ಈ ಆ, ಕಾರ್ಯಕ್ರಮನ ನಡೆಸೋದಕ್ಕೆ ನ್ಯಾಷನಲ್ ಲೆವೆಲಲ್ಲಿ ಫೇಮಸ್ ಆಗಿರುವಂಥ ಟೆಕ್ನಿಕಲ್ ಅಫಿಷಿಯಲ್ಸು, ಎಕ್ಸ್ಪರ್ಟ್ಸು, ಬಿ ಎಫ್ ಐಯಿಂದ ರೆಪ್ರೆಸೆಂಟೇಟಿವ್ಸು, ಬೇರೆ ಸ್ಟೇಟ್ಗಳಿಂದ ಎಲ್ಲ ಆಫೀಸ್ ಬೇರರ್ಸ್ ಎಲ್ಲ ಬರ್ತಾರೆ. ಈ ಒಂದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಡೆಸೋದಕ್ಕೆ ನಮ್ಮ ಸ್ಟೇಟ್ನಿಂದ ಸುಮಾರು ಜನ ಸಹಕಾರವನ್ನು ಮಾಡಿರ್ತಾರೆ. ನಮ್ಮ ಆಫೀಸ್ ಬೇರರ್ಸ್ ಆಗಿರ್ಬೋದು, ಬೇರೆ ಸಂಘ ಸಂಸ್ಥೆಗಳಾಗ್ಬೋದು ಅಥವಾ ಇಂಡಿವಿಜುವಲ್ ಆಗಿರ್ಬೋದು, ಅವರುಗಳೆಲ್ಲ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ನಡೆಸೋದ್ರಲ್ಲಿ ಯಶಸ್ವಿಯಾಗಿ ನಡೆಸೋದ್ರಲ್ಲಿ ಬಹುಶಃ ಆ, ಮಾಧ್ಯಮದ ಒಂದು ಆ, ಕೊಡುಗೆ ಭಾಳ ಅಪಾರ ಅಂತ ನಾವಾದರೂ ಭಾವಿಸಿ, ಇದಕ್ಕೆ ತಾವು ಸಾಕಷ್ಟು ಪ್ರಮಾಣದಲ್ಲಿ ಒಂದು ಪಬ್ಲಿಸಿಟಿಯನ್ನು ಕೊಟ್ಟರೆ ನಮ್ಮ ರಾಜ್ಯದ ಜನಗಳಿಗೆ, ಸ್ಪೋರ್ಟ್ಸ್ ಲವರ್ಸ್ಗೆ ಅನುಕೂಲ ಆಗ್ತದೆ ಅಂತ ನಾನು ಭಾವಿಸಿ ಈ ಒಂದು ಪ್ರೆಸ್ ಕಾನ್ಫರೆನ್ಸನ್ನು ಆಯೋಜನೆ ಮಾಡಿದ್ದೀವಿ. ತಮ್ಮೆಲ್ಲರಿಗೂ ಈ ವಿಷಯನ ತಿಳಿಸ್ತಾ, ಮತ್ತೆ ಏನಾದರೂ ತಮ್ಮ ಕಡೆಯಿಂದ ಕ್ಲಾರಿಫಿಕೇಷನ್ ಬೇಕಾದರೆ, ನಾವು ಏನು ಕ್ಲಾರಿಫಿಕೇಷನ್ ಬೇಕಾದರೂ ಒದಗಿಸೋದು ಒದಗಿಸೋದಕ್ಕೆ ರೆಡಿ ಇದ್ದೀವಿ. Thank you, thank you.
ಆ, ನಿಶಾಂತ್ ದೇವ್ ಅಂತೇಳಿ ಅವರು ಆನ್ಲೈನ್ ವಾಟ್ಸಪ್ ಕಾಲ್ನಲ್ಲಿದ್ದಾರೆ. ಅವರು ಏನು ಒಲಿಂಪಿಕ್ಸ್, ಪ್ಯಾರಿಸ್ ಒಲಿಂಪಿಕ್ಸ್ ನಡೀತಾ ಇದೆ, ಅದಕ್ಕೆ ಅವರು ಸೆಲೆಕ್ಟ್ ಆಗಿದ್ದಾರೆ ಕರ್ನಾಟಕದಿಂದ.
ಒಲಿಂಪಿಕ್ಗೆ ಸೆಲೆಕ್ಟ್.
ಅದ್ರ ಬಗ್ಗೆ ನಮ್ಮ ಜನರಲ್ ಸೆಕ್ರೆಟರಿ ಅವ್ರು ಮಾತಾಡ್ತಾರೆ.
ನಮಸ್ಕಾರ. ಹೌದು, ಅವರು ಅವ್ರು ವಿಡಿಯೋ ಕಾಲಲ್ಲಿ ಇದ್ದಾರೆ, ನಿಶಾಂತ್ ದೇವ್ ಅಂತ.
ಇದು ವಿಡಿಯೋ ಕಾಲ್.
So only forty six days as on today, ಇವತ್ತಿಂದ ನಲವತ್ತಾರು ದಿನ ಇದೆ ಇದು. And he's the first Olympian to be selected in the ಅಂದರೆ ಇದು ಬಾಕ್ಸಿಂಗ್ ಅರೀನಾ ಇಂದ.
ಕಾಣಿಸ್ತಾ
We are expecting him to win the first gold medal for India in the field of in the field of boxing ಅಲ್ಲಿ.
Olympic
Best of luck.
ಅವರು ಒಲಿಂಪಿಕ್ ಸೆಲೆಕ್ಟ್ ಆಗಿದ್ದಾರೆ ಕರ್ನಾಟಕದವರು.
ಇವ
ಕರ್ನಾಟಕದಲ್ಲಿ ನಮ್ಮ ಬಳ್ಳಾರಿ ಇನ್ಸ್ inspire institute of sports ಇದೆಯಲ್ಲ, ಅಲ್ಲಿ ಸುಮಾರು ದಿವಸ ಟ್ರೈನಿಂಗ್ ತೊಗೊಂಡು ಅಲ್ಲಿ ಹೋಗಿದ್ದಾರೆ.
I S ಒಂಬತ್ತು ವರ್ಷ ಸರ್, ಒಂಬತ್ತು ವರ್ಷ.
ಸುಮಾರು ಒಂಬತ್ತು ವರ್ಷ ಅಲ್ಲಿ ಮಾಡಿದ್ದಾರೆ. ಸುಮಾರು ಪಾರ್ಟಿಸಿಪೇಟ್ ಮಾಡಿ ನ್ಯಾಷನಲ್ಸ್ ಅದೆಲ್ಲ ಗೆದ್ದಿದ್ದಾರೆ. ಒಲಿಂಪಿಕ್ಕಿಗೆ ಸೆಲೆಕ್ಟ್ ಆಗಿ ಇಂಟೆನ್ಸಿವ್ ಕೋಚಿಂಗ್ ನಡೀತಾ ಇದೆ. We hope he will bring a medal to Karnataka. ಒಂದು ಯಾವುದೇ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಮಾಡಿ ನಾವು ಮಾಡಬೇಕಾದ್ರೆ ಟೀಮ್ ಆಫ್ ಡಾಕ್ಟರ್ಸ್ ಇರಲೇಬೇಕು, ಆಂಬ್ಯುಲೆನ್ಸ್ ಇರಲೇಬೇಕು. ಯಾಕೆಂದರೆ ಬಾಕ್ಸಿಂಗ್ ಇಟ್ಸೆಲ್ಫ್ ತಮಗೆ ತಿಳಿದ ಹಾಗೆ ಒಂದು ರೀತಿ ಪೆಟ್ಟು ಕೊಡೋ ಒಂದು ಗೇಮು. ಆ ಜೊತೆಗೆ ಈ ಜೂನಿಯರ್ ಲೆವೆಲೆಲ್ಲ ಬಾಕ್ಸಿಂಗ್ ಕೊಡಬೇಕಾದ್ರೆ ಹೆಡ್ ಗೇರು ಎಲ್ಲ ಕೊಟ್ಟಿರ್ತೀವಿ. ಆಮೇಲೆ ಕೆಲವು ರೂಲ್ಸ್ ಇದೆ, ಎಲ್ಲೆಲ್ಲಿ ಅವರು ಪಂಚಸ್ ಕೊಡಬೇಕು, ಎಲ್ಲೆಲ್ಲಿ ಪಂಚಸ್ ಕೊಡ್ಕೂಡ್ದು ಅನ್ನೋದೆಲ್ಲ ಇದೆ. ಆ ಥರ ರಾಂಗ್ ಆಗೋದಕ್ಕೆ ಬಿಡೋದಿಲ್ಲ. ಅಲ್ಲೆಲ್ಲ ರೆಫರೀಸ್ ಇರ್ತಾರೆ. ಒಂದು ರಾಂಗ್ ಆದರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಸೇಫ್ಟಿಗೆ ಭಾಳ ಒತ್ತು ಕೊಟ್ಟಿದ್ದೀವಿ sir.
And right now I'm in Patiala. Coaching, we are going, the coaching is going on, training is going on, and in the next month we are going, we are leaving for Germany camp for like twenty-five days for the Germany camp, and directly we will go from there to Paris Olympic Village. And the preparation is going very good. Uh, I hope I will, I will, I will show win that gold medal for India.
Best of luck ಹೇಳಿ ನಮ್ಮ ಕಡೆ.
From all the press meet, they are saying you best of luck. And would you like to say something more, Nishant? Anything?
Yes, yes, yes. I would like to say that I am so thankful to Mister I am so thankful to Doctor Nanjegowda sir, President of Karnataka Boxing Association, uh, Sai Satish sir, Secretary of Karnataka Boxing Association, Taran Sanjay sir. Uh, like they give me the opportunity for playing, playing for Karnataka, and And from from there I am from there I I'm in the in, in the national team camp, and without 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 their support I, I was nothing. Uh, I am so thankful they gave me the opportunity to play national level, state level, uh, and, and like, like I'm, I'm so thankful uh, they, they gave me the opportunity to play for Karnataka, represent the Karnataka uh, in the national level and in the international level. Uh, thank you, thank you for the support. Thank you, sir.